ಅಮ್ಮ, ಆ ಕೈಲಿದೆ.
ಈ ಕೈಲಿದೆ.
ಏ, ನೋಡು ಇಲ್ಲ ನೀನು.
ನಾನು ನೋಡಿಲ್ಲ. ಈ ಕೈಲಿದೆ, ತೋರಿಸು.
ಆ ಕೈಲಿ.
ಏ, ಚೀಟಿಂಗ್ ಇದು. ನನ್ನ ಹತ್ರ ಮೋಸ ಮಾಡ್ತಾ ಇದೀಯ ನೀನು. ಆ? ಮೋಸ ಮಾಡ್ತಾ ಇದೀಯ ನೀನು. ಚೀಟಿಂಗ್ ಇದು. ಇವಾಗ ತೋರ್ಸು. ಇವಾಗ ತೋರ್ಸು.
ಆ ಕೈಲಿ ಕಣೆ.
ಈ ಕೈಲಿದೆ. ಈ ಕೈಲೇ ಇರೋದು. ಚೀಟಿಂಗ್ ಮಾಡ್ತಾ ಇದೀಯ ನನ್ನ ಹತ್ರನ?
ಇಲ್ಲ, ಇನ್ನೊಂತಾರೆ. ಆ ಕೈಲಿ, ಆ ಕೈಲಿ.
ಹೇಳ್ತೀನಿ ಇರು.
ನನ್ ಬರ್ತಾ ಇಲ್ಲ.
ಹೇಳ್ತೀನಿ ಇರು. ಈ ಕೈಲಿದೆ, ಈ ಕೈಲಿ, ಈ ಕೈಲಿದೆ. ಮತ್ತೆ ಮುಚ್ಚಿಟ್ಕೋತೀಯ? ಚೀಟಿಂಗ್, ಚೀಟಿಂಗ್ ಮಾಡ್ತಾ ಇದೀಯ ನೀನು.
ಇವಾಗ ಇವಾಗ.
ನನ್ನ ಹತ್ರ ಮೋಸ ಮಾಡ್ತಾ ಇದೀಯ ನೀನು.
ಸರಿ, ಇವಾಗ.
ಈ ಕೈಲಿದೆ. ಇಲ್ವಾ? ಎರಡು ಕೈಲೂ ಇಲ್ವಾ? ಮತ್ತೆ ಎಲ್ಲಿಟ್ಬಿಟ್ಟೆ? ಎಲ್ಲಿಟ್ಬಿಟ್ಟೆ?
ಕೈ ಕಳ್ದೋಗ್ಬಿಟ್ಟು.
ಕಳ್ದೋಗ್ಬಿಡ್ತಾ?
ಹಾ.
ತಿನ್ನು ಅಂತ ಕೊಟ್ಟರೆ ಕಳ್ದಾಕೊಂಬಿಟ್ಟಿದೀಯಾ? ಇವಾಗ ನಾನು ತೋರಿಸ್ತೀನಿ.
ಓಕೆ.
ಹಾಂ, ಕೊಡು.
ತಗೋ.
ಇಷ್ಟೇನಾ?
ಹ್ಮ್.
ತಿನ್ನು ಅಂತ ಕೊಟ್ಟರೆ ಏನು ಮಾಡ್ಕೋತಾ ಕೂತಿದೀಯ ನೋಡಿ ನೀನು. ಹ್ಞೂ.
ಹ್ಮ್.
ಇದೆ. ಯಾವ ಕೈಲಿದೆ? ನೆಕ್ಸ್ಟ್. ಬಿದ್ದೋಯ್ತು.
ಎಲ್ಲೋ ಬಿಟ್ಟು ಹೋಯ್ತು ಇವಾಗ ಕಾಲು.
ಹ್ಞೂ.
ಈಗಲೇ.
ಹೆಂಗೆ?
ಈಗಲೇ.
ಟಂಟಡಾ.
ಎಲ್ಲಿತ್ತು? ಎಲ್ಲಿದೆ? ಎಲ್ಲಿ? ಅದೆಲ್ಲ ಎಲ್ಲಿದೆ?
ಹ್ಞೂ, ಸರಿ.
ಈ ಕೈಲಿ.
ಖಾಲಿ ಕೈ.
ಈ ಕೈಲಿ, ಈ ಕೈಲಿ, ಈ ಕೈಲಿ.
ಇಲ್ಲ, ನೀನು ಆಲ್ರೆಡಿ ಸೋತೆ. ನೀನು ಆಲ್ರೆಡಿ ಸೋತೋಗ್ಬಿಟ್ಟಿದೀಯಾ. ಹ್ಞೂ.